पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। थोड़े दिन की बात और है, जमकर खूब पढ़ेंगे हम। इम्तिहान में टांग ठोक कर कुश्ती खूब लड़ेंगे हम। पढ़ना पढ़ना है जी पढ़ना है, हमको ऊपर चढ़ना है। पढ़ना है जी पढ़ना है, हमको ऊपर चढ़ना है। पढ़ना है पढ़ना है पढ़ना है पढ़ना पढ़ना है पढ़ना है पढ़ना है पढ़ना। ವಸಂತ ಶಾಲೆಯ ಮಕ್ಕಳು ಈಗ ಡ್ಯಾನ್ಸ್ ಅನ್ನು ಮಾಡ್ತವ್ರೆ. ವಸಂತ ಇಂಗ್ಲಿಷ್ ಅಂಡ್ ಕನ್ನಡ ಹೈಸ್ಕೂಲ್ ಮಕ್ಕಳು ಕುಣಿತಾರೆ, ಕುಣಿತಾರೆ, ಕುಣಿತಾರೆ. ವಸಂತ ಶಾಲೆ ಮಕ್ಕಳು ಕುಣಿತಾರೆ.
ಈ ಒಂದು ಕಾರ್ಯಕ್ರಮನ ಇಲ್ಲಿಯವರೆಗೆ ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಅಸೆನ್ಷನ್ ಇಂಗ್ಲಿಷ್ ಅಂಡ್ ಕನ್ನಡ ಹೈಸ್ಕೂಲ್ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಸಹ ಶಿಕ್ಷಕರು, ಹಾಗೆ ಈ ನಮ್ಮ ಎಲ್ಲ ಸಂತೋಷಕ್ಕೆ ಕಾರಣಭೂತರಾದ ಈ ಸಂಸ್ಥೆಯ ಫಾದರ್ ಅವ್ರಿಗೂ ಕೂಡ ನಮ್ಮ ವಿದ್ಯಾರ್ಥಿ ಲೋಕ ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾದ ವತಿಯಿಂದ ಮನಸ್ಪೂರ್ವಕ, ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you, thank you all, thank you.